Honnavara ತಾಲೂಕಿನ 13 ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮೀನುಗಾರಿಕೆ, ಬಂದರು, ಒಳನಾಡು ಜಲಸಾರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ ವೈದ್ಯ ಅವರು ಲ್ಯಾಪ್‌ಟಾಪ್ ವಿತರಿಸಿದರು. ನಂತರ ಮಾತನಾಡಿದ ಸಚಿವರು, ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಸಭೆಯಲ್ಲಿ ತಿಳಿಸಿ ಎಂದರು. ತಾಲೂಕಾ ಗ್ರಾಮಾಡಳಿತಾಧಿಕಾರಿ ಸಂಘದ ಅಧ್ಯಕ್ಷೆ ವೈಭವಿ ಭಂಡಾರಿ ಮಾತನಾಡಿ, ತಾಲೂಕಿನ ಕೆಲವು ಗ್ರಾಮ ಪಂಚಾಯಿತಿಗಳ ಗ್ರಾಮ ಚಾವಡಿ ದುಸ್ಥಿತಿಯಲ್ಲಿರುವ ಬಗ್ಗೆ ಸಚಿವರ ಗಮನಕ್ಕೆ ತಂದರು. ಸಂಪೂರ್ಣ ಶಿಥಿಲಾವಸ್ಥೆಯಲ್ಲಿರುವ ಕಚೇರಿಗಳಿಗೆ ಶೀಘ್ರವಾಗಿ ಕಟ್ಟಡ ಮಂಜೂರಿಯಾಗಲಿದೆ ಎಂದು ಸಚಿವರು ಭರವಸೆ ನೀಡಿದರು. ಈಗಾಗಲೇ ಮಳೆಗಾಲ ಆರಂಭವಾಗಿದೆ. ಜೀವಹಾನಿ ಅಥವಾ ಮನೆ ಹಾನಿ ಆದ ಪ್ರಕರಣದಲ್ಲಿ ಮಾನವೀಯತೆ ಇರಲಿ. ಬಡವರಿಗೆ ಸ್ಪಂದಿಸದಿದ್ದರೆ ನಿಮ್ಮನ್ನೇ ತರಾಟೆಗೆ ತೆಗೆದುಕೊಳ್ಳಲಾಗುವುದು ಎಂದು ಖಡಕ್ ಆಗಿ ಸೂಚನೆ ನೀಡಿದರು.
ಅವರಿಗೆ ಹಣ ಅವ್ರ ಅಕೌಂಟಿಗೆ ಕೊಡಬೇಕು ಅಂತೇಳಿ ನಮ್ಮ ಸರ್ಕಾರದ ಆದೇಶ, ನಿಮ್ಮ ಇಲಾಖೆ ಆದೇಶ, ಇಲಾಖೆ ಮಿನಿಸ್ಟರ್ ಆದೇಶ. ನಾವು ಸಹ ನಿಮ್ಗೆ ಹಾಗೆ ಹೇಳಿದ್ದೀವಿ, DC ಅವರು ಸಹ ಹಾಗೆ ಹೇಳಿದ್ದೀವಿ. ಅದರಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ? ಈಗೂ ನಾವು ಮೊದಲೇ DC ಹೋಗ್ತಿತ್ತು, ಅಲ್ಲಿಂದ ಅಲ್ಲಿ ಇನ್ಸ್ಪೆಕ್ಷನ್ ಆಗಬೇಕಿತ್ತು ಅಥವಾ ಅಲ್ಲಿ ಸ್ಕ್ರೂಟ್ನಿ ಆಗಬೇಕಿತ್ತು, ಇಲ್ಲಾಂದ್ರೆ ಏನು ಅವ್ರ ಹತ್ರ ಅಲ್ಲಿಂದ ಹಣ ಬರಬೇಕಿತ್ತು. ಈಗ ಆ ರೀತಿ ಸಿಸ್ಟಮ್ ಇಲ್ಲ. ನಾವು ತಹಸೀಲ್ದಾರ್ ಹತ್ರ ನಾವು ಎಷ್ಟು ಬೇಕು ಅಷ್ಟು ಹಣ ಇಟ್ಟಿದ್ದೀವಿ. FD system ಮಾಡಿ ಇಟ್ಟಿದ್ದೀವಿ. 25 ಲಕ್ಷಕ್ಕಿಂತ ಕೆಳಗೋಯ್ತು ಅಂದ್ರೆ 24 ಲಕ್ಷ ಉಳಿತು ಅಂದ್ರೆ ಮತ್ತೆ ಪುನಃ 25ರಿಂದ 50 ಲಕ್ಷ ರೂಪಾಯಿ ನಿಮ್ಮ ಅಕೌಂಟಿಗೆ ಜಮಾ ಮಾಡಿದ್ದೀವಿ. ಈಗ 67 ಲಕ್ಷ ರೂಪಾಯಿ ಇದೆ. ಗೈಡ್ಲೈನ್ಸ್ ಇದೆ, ನಾವೇ ಮಾಡಿದ ಗೈಡ್ಲೈನ್ಸು ಏನು ಜನಪ್ರತಿನಿಧಿಗಳೇ ಮಾಡಿದ್ದು. ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸ್ ಯಾರನ್ನು ಬೇರೆ ಬೇರೆ ಮಾಡೋದಿಲ್ಲ. ಅಲ್ಲಿ ಜನಪ್ರತಿನಿಧಿಗಳೇ ಮಾಡಿದ್ದು, ಇಲ್ಲೂ ಜನಪ್ರತಿನಿಧಿಗಳೇ ಮಾಡಿದ್ದು. ನಾವು ಒಂದು ಮತ್ತೆ ಅದರ ಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸ್ ಜೊತೆಯಲ್ಲಿ ನಮ್ದು ಗೈಡ್ಲೈನ್ಸ್ ಕಳಿಸ್ತೀವಿ. ಗೊತ್ತಿದೆಯಾ? ಎಷ್ಟು ಜನ ಗೊತ್ತಿದೆ? ಒಂದು 6,500 ರೂಪಾಯಿ ಸ್ವಲ್ಪ ಬಿದ್ದು 50% 50% ಆದರೆ 35, 30,000. 50ರಿಂದ 75% ವರೆಗಾದ್ರೆ 50,000, ಪೂರ್ತಿ ಆದರೆ 1,20,000. ಅದ್ರ ಜೊತೆಯಲ್ಲಿ ದೇವರಾಯ ಅರಸು ನಿಗಮದಿಂದ ಒಂದು ಮನೆ 1.5 ಲಕ್ಷ ರೂಪಾಯಿ, 1,20,000.
ಇಲ್ಲಾಂದ್ರೆ 1.20 ಪ್ಲಸ್ ಅಲ್ಲಿ ಏನು ಪಂಚಾಯತ್ NREG ಒಂದು 30,000 ಸಿಗ್ತದೆ, 31,000, ಈಗ 1.5 ಲಕ್ಷ.
ಒಂದು ಮನೆ ಹಾನಿಯಾದಾಗ ರಿಪೇರಿಗೆ 5-6 ಸಾವಿರ ನೀಡಿದರೆ ಒಂದು ತಾಡಪತ್ರೆಯೂ ಬರುವುದಿಲ್ಲ. ಅಂತಹದರಲ್ಲಿ ನೀವು ಕೇವಲ 5-6 ಸಾವಿರ ಪರಿಹಾರ ನೀಡುವ ಹಾಗೆ ಮಾಡುತ್ತೀರಿ. ಇಂತಹದು ಮುಂದೆ ನಡೆಯಬಾರದು ಎಂದು ಸೂಚಿಸಿದರು.
ಇಲ್ಲಾಂದ್ರೆ ಹಣ ಬರೋದಿಲ್ಲ. ಸ್ವಲ್ಪ ನಾನು ಸ್ವಲ್ಪ ಬೇಜಾರದಲ್ಲಿ ಹೇಳ್ತೀನಿ ನಿಮಗೆ, ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ, ಮನುಷ್ಯತ್ವ ಇರಬೇಕು ಅಂತ. ಮಾನವೀಯತೆ ಇಲ್ಲ ಅಂದರೆ ನೀವು ಓದಿದ್ದು ನಿಮ್ಮ ಪರ್ಸೆಂಟೇಜು ಅದ್ರ ಜೊತೆಲಿ ನಮ್ಮದು ಸ್ವಲ್ಪ ತೆಗೆದು ಬಿಡ್ತೀರಿ ನೀವು. 5,000ಕ್ಕೆ ಒಂದು ತಾಳ್ಪತ್ರೆ ಬರೋದಿಲ್ಲ ಈಗ, ಬರ್ತದೇನ್ರಿ? ಸ್ವಲ್ಪ ಮಾನವೀಯತೆ ತೋರಿಸಿ, ನಿಮಗೂ ದೇವರು ಒಳ್ಳೇದು ಮಾಡ್ತಾರೆ. ಮನೆ ಬಿದ್ದೋಗು ಪರಿಸ್ಥಿತಿಯಲ್ಲಿ ಯಾರ್ದಿರ್ತದೆ ಅಂದರೆ ಯೋಚನೆ ಮಾಡಬೇಕು ನೀವು. ಬಡವರದ್ದು ಮಾತ್ರ. ನಮ್ಮ ಮನೆಯೆಲ್ಲ ಬಿದ್ದೋಗ್ತದ, ನಿಮ್ಮ ಮನೆ ಬಿದ್ದೋಗ್ತದ? ಇಲ್ಲ, ಬಡವರು ಮಣ್ಣು ಗೋಡೆ ಇರ್ತದೆ, ಅಥವಾ ಬೇರೆ ಏನಾದರೂ ವ್ಯತ್ಯಾಸ ಆಗಿರ್ತದೆ. ಪಾಪ ಬಡವರು, ಮನೆ ಬಿದ್ದೋಗು ಪರಿಸ್ಥಿತಿ ಅದೆಲ್ಲ ಬಡವರು. ಬಿದ್ದೋದಂಥ ಸಂದರ್ಭದಲ್ಲಿ ಬಟ್ಟೆ ಎಲ್ಲ ಕಳ್ಕೊಂಡಿರ್ತಾರೆ, ಒಂದು ಊಟಕ್ಕೂ ಇರೋದಿಲ್ಲ ಅವರು. ನೀವು ಆ 7,000 ರೂಪಾಯಿ 6,000 ರೂಪಾಯಿ ಕೊಡೋದು, ಅದು 15 ದಿನ 20 ದಿನ ಬಿಟ್ಟು ಅದೆಲ್ಲ ಆಗುದಿಲ್ಲ. 1 ಏಪ್ರಿಲಿಂದನೇ ನಾವು ಬರಲಿಕ್ಕೆ ಆದೇಶ ಬರ್ಲಿಕ್ಕೆ ಲೇಟ್ ಆದ್ರು ಅದ್ರ ಒಳಗಡೆ ಯಾರ್ಯಾರ್ದಾಗಿದೆ ಅದನ್ನ ಇನ್ಕ್ಲೂಡ್ ಮಾಡಿ ಅಂತ ಹೇಳಿದೀವಿ, ಹೌದಲ್ಲ? ಎಷ್ಟೊಬ್ರದ್ದು ಬಾಕಿ ಇದೆ, ಯಾರ್ದಾದ್ರು ಬಾಕಿ ಇದ್ರೆ ನಾನು ನೇರವಾಗಿ ನಿಮ್ಮನ್ನೇ ಕೇಳೋದು. ಆ ಇಂಜಿನಿಯರ್ ಯಾರಾದರೂ ನಿಮಗೆ ಸ್ಪಂದಿಸ್ಲಿಲ್ಲ ಅಂದ್ರೆ ಆಗಿಂದಾಗ ನೀವು ಹೋಗುವಾಗಲೇ ಇಂಜಿನಿಯರ್ ಜೊತೆಲಿ ಹೋಗ್ಬೇಕು, ಸ್ಪಂದಿಸದಿದ್ರೆ ನಮ್ಗೆ ಹೇಳಬೇಕು. ಆದಷ್ಟು ಅವರಿಗೆ 1,20,000 ಸಿಗುವಂಗೆ ಮಾಡಿ. ಅದು ಪುಣ್ಯದ ಕೆಲಸ, ಪಾಪದವ್ರದ್ದು ಬಡವ್ರದ್ದು ಕೆಲಸ ಮಾಡಿ. ಅದರಲ್ಲಿ ಯಾರಿಗೂ ಏನು ವ್ಯತ್ಯಾಸ ಆಗೋದಿಲ್ಲ, ಯಾಕೆಂದ್ರೆ ಅವ್ರ ಅಕೌಂಟ್ ಇರ್ತದೆ. ಮತ್ತೆ ಬೇರೆ ಏನು ಮಾಡ್ಲಿಕ್ಕೆ ಹೋಗಬೇಡಿ. ಇಲ್ಲಿ ಪೇಪರ್ದವ್ರು ಅವರೆಲ್ಲ ನಾನು ಹೇಳಿದ್ರೆ ಬೇಜಾರಾಗುತ್ತೆ.
ಇನ್ನು ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದ ವತಿಯಿಂದ ಸಚಿವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಪ್ರವೀಣ್ ಖರಾಂಡೆ, ತಾಲೂಕಿನ ವಿವಿಧ ಗ್ರಾಮ ಪಂಚಾಯತ್ನ ಗ್ರಾಮ ಆಡಳಿತಾಧಿಕಾರಿಗಳು ಉಪಸ್ಥಿತರಿದ್ದರು. Nagaraj Naik, Nudisiri news, Honnavar.